ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಇಂದಿನ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ತುಂಬ ಜನ ಫ್ರೀಕ್ವೆಂಟಾಗಿ ಕೇಳ್ತಾ ಇರೋ ಕ್ವಶನ್ಸ್ಗೆ ಇವತ್ತು ಒಂದು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ಇದು ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ ನಾನು ಅಪ್ಡೇಟ್ ಮಾಡಿದ್ದೀನಿ ಟೊಮೊಟೊ ಬೆಳೆ ಬಗ್ಗೆ. ಆ್ಯಕ್ಚುಲಿ ಏನಾಗುತ್ತಂದರೆ, ಈ ಟೊಮೊಟೊ ಯಾವಾಗ ಪ್ರೈಸಸ್ ಹೈಕ್ ಆಗುತ್ತೋ ಆಗ ಏನಾಗುತ್ತೆ, ರೈತರ ಆಸಕ್ತಿ ಟೊಮೊಟೊ ಮೇಲೆ ತುಂಬಾ ಜಾಸ್ತಿ ಆಗುತ್ತೆ. ಸೊ ಆವಾಗ ಏನಾಗುತ್ತೆ, ಈ ಬೆಳೆನ ರೇಟ್ ಇಲ್ದಿರ ಇರೋವಾಗ ಬಿಟ್ಟಿರ್ತಾರೆ. ಬೆಳೆನ ರೇಟ್ ಇಲ್ದಿರ ಇರೋವಾಗ ಸರಿಯಾದ ಇದು ಕ್ರಮಗಳನ್ನ ಪಾಲಿಸದೆ, ಅದನ್ನು ಕರೆಕ್ಟಾಗಿ ಸ್ಪ್ರೇಸ್ ಟೈಮ್ ಟು ಟೈಮ್ ಕೊಡದೆ ಮತ್ತು ನೆಗ್ಲೆಕ್ಟ್ ಮಾಡಿರ್ತಾರೆ. ಸೊ ಅಂಥವರೆಲ್ಲ ಏನು ಮಾಡ್ತಾರೆ, ಈಗ ಒನ್ಸ್ ಟೊಮೊಟೊ ಪ್ರೈಸಸ್ ಅಪ್ ಆದಾಗ ಏನು ಮಾಡ್ತಾರೆ, ಸೊ ಅದ್ರ ಬಗ್ಗೆ ಇಂಟ್ರೆಸ್ಟ್ ತೋರ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆದ ಕಾರಣ ಯಾವುದೇ ಬೆಳೆ ಮಾಡಿ ನೀವು, ಟೊಮೊಟೊನೇ ಅಂತಲ್ಲ, ದಯವಿಟ್ಟು ಯಾವುದೇ ಬೆಳೆ ಮಾಡಿ, ಬೆಳೆಗೆ ಕೊಡಬೇಕಾಗಿರುವಂಥ ಗೊಬ್ಬರಗಳೇ ಆಗಲಿ, ಪೆಸ್ಟಿಸೈಡ್ಸ್ ಕೀಟನಾಶಕಗಳೇ ಆಗಲಿ, ಫಂಗಿಸೈಡ್ಸ್ ಶಿಲೀಂಧ್ರನಾಶಕಗಳು ಯಾವುದೇ ಆಗಲಿ, ಟೈಮ್ ಟು ಟೈಮು ವಾತಾವರಣಕ್ಕೆ ತಕ್ಕದಂಗೆ ರೆಕಮೆಂಡೇಷನ್ ಎಷ್ಟಿದೆಯೋ ಅಷ್ಟರ ಪ್ರಮಾಣದಲ್ಲಿ ಕೊಟ್ಕೊಡ್ತಾ ಬಂದರೆ ಯಾವುದೇ ರೀತಿಯಾದ ತೊಂದರೆಗಳು ಇರೋದಿಲ್ಲ. ಮತ್ತು ಈಗ ಒಂದು ಅಟ್ ಒನ್ಸ್ ನೀವೇನು ಮಾಡ್ತೀರಾ, ಬೆಳೆ ಇವಾಗ ಪ್ರೈಸ್ ಹೈಕ್ ಆಗಿದ ತಕ್ಷಣ ಬೆಳೆನ ರೆಡಿ ಮಾಡಬೇಕಂದ್ರೆ, ಕುಂಠಿತವಾಗಿರೋ ಬೆಳೆನ ರೆಡಿ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅದನ್ನೇ ನಾವು ನೀಟಾಗಿ ಕಾಪಾಡ್ಕೊಂಡಾಗ ಏನಾಗುತ್ತೆ, ನಮಗೆ ಪ್ರೈಸ್ ಇಲ್ಲ ಅಂದ್ರೂ ಈಲ್ಡ್ ಜಾಸ್ತಿ ತೆಗೆದಾಗ ಏನಾಗುತ್ತೆ, ಪ್ರೈಸ್ ಕಡಿಮೆ ಇದ್ರೂ ನಮಗೆ ಅಟ್ಲೀಸ್ಟ್ ಒಂದು ಹಾಕಿರೋ ಇನ್ವೆಸ್ಟ್ಮೆಂಟು ಅಥವಾ ಇನ್ನು ಸ್ವಲ್ಪ ಜಾಸ್ತಿ ಆದರೂ ನಮ್ಗೆ ಕೈ ಸಿಗುತ್ತೆ. ಸೊ ಅದಕ್ಕೆ ಇದು ಒಂದು ಉಪಯುಕ್ತವಾದ ಮಾಹಿತಿ ನಿಮಗೋಸ್ಕರ. ಯಾವುದೇ ಬೆಳೆ ಮಾಡಿ ಅದಕ್ಕೆ ಬೇಕಾಗಿರೋವಂಥದ್ದನ್ನೆಲ್ಲ ನೀಟಾಗಿ ಮಾಡಿ, ವಾತಾವರಣಕ್ಕೆ ತಕ್ಕದಂಗೆ ಎಷ್ಟೆಷ್ಟು ರೆಕಮೆಂಡೇಷನ್ ಇದೆಯೋ ಅಷ್ಟಷ್ಟರಲ್ಲಿ ನೀಟಾಗಿ ಬೆಳೆ ಮಾಡಿ, ಬೆಳೆನ ನೀಟಾಗಿ ಇಟ್ಕೊಳ್ಳಿ. ಪ್ರೈಸ್ ಬಗ್ಗೆ ನಾನು ಅದನ್ನೇ ಹೇಳೋದು, ಪ್ರೈಸ್ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ, ಬೆಳೆ ನೀಟಾಗಿ ಮಾಡಿ ಫಸ್ಟ್. ಸೊ ಇವತ್ತಿನ ಮೈನ್ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಟೊಮೊಟೊದಲ್ಲಿ ಬರಬಹುದಾದ ವೈರಸ್ಗಳು ಯಾವ ರೀತಿ ಇರುತ್ತಪ್ಪ. ನಾವು ಒಂದು ಏನಪ್ಪ ಯೋಚನೆ ಮಾಡ್ಬೇಕಂದ್ರೆ, ವ್ಯವಸಾಯದಲ್ಲಿ ಯಾರೋ ಒಬ್ಬ ಕೋಟೆ ಒಂದಷ್ಟು ಲಕ್ಷ ಸಂಪಾದನೆ ಮಾಡಿದ್ದಾನಂದರೆ ಅವನ್ನ ನೋಡಿಬಿಟ್ಟು ಅವನಿಂದೆ ನಾವು ದುಡಿಬೇಕು, ಅಷ್ಟು ಸಂಪಾದನೆ ಮಾಡಬೇಕು ಅಂತ ಹೋಗೋದು ತಪ್ಪು ಕಲ್ಪನೆ. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಅವನು ಅಷ್ಟು ಮಾಡಿದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಪಾಲಿಸಬೇಕಾಗಿರೋ ಕ್ರಮಗಳೇನೇನಿದೆ ಅದೆಲ್ಲ ನೀಟಾಗಿ ಅವನಿಗೆ ಗೊತ್ತಿರುತ್ತೆ. ಏನಪ್ಪ ಕೊಡಬೇಕು, ಈ ಯಾವ ರೀತಿ ಏನು ಬಂದರೆ ಯಾವ್ದು ಕೊಡಬೇಕು, ಮತ್ತು ಇದನ್ನು ಯಾವ ರೀತಿ ಹತೋಟಿಯಲ್ಲಿ ಇಟ್ಕೊಬೇಕು ಅನ್ನೋ ಕ್ರಮಗಳು ತುಂಬಾ ಚೆನ್ನಾಗಿ ತಿಳ್ಕೊಂಡಿರ್ತಾನೆ. ಸೊ ಅವನ್ನ ನೋಡಿಬಿಟ್ಟು ಅದೇ ರೀತಿ ನಾವು ಮಾಡಿಬಿಡ್ಬೇಕು, ಅದೇ ರೀತಿ ನಾವು ದುಡ್ಡು ಮಾಡಬೇಕು ಅಂತ ಮಾತ್ರ ವ್ಯವಸಾಯದಲ್ಲಿ ಯೋಚನೆನೇ ಮಾಡಬೇಡಿ. ಕೃಷಿಯಲ್ಲಿ, ತರಕಾರಿ ಬೆಳೆಯಲ್ಲಿ ಆದಷ್ಟು ಅವ್ರು ಏನು ಫಾಲೋ ಮಾಡಿದ್ದಾರೆ ಕ್ರಮಗಳು ಅದನ್ನು ಮಾಡಿ, ಮತ್ತು ಯಾವ ರೀತಿ ಮೇಂಟೈನ್ ಮಾಡ್ತಾರೆ. ಮತ್ತು ಮೈನ್ ಏನಪ್ಪ ಅಂತ ಹೇಳಿದ್ರೆ, ಈ ಸಸ್ಯಗಳಲ್ಲಿ ಏನು ಈ ಕೃಷಿ ತರಕಾರಿ ಬೆಳೆಗಳಲ್ಲಿ ಬರುವಂಥ ರೋಗ ಲಕ್ಷಣಗಳು, ವೈರಸ್ ಲಕ್ಷಣಗಳು, ಮತ್ತು ಈ ಏನಿದೆ ಈ ಹುಳ ಹುಳ ಇಂಥವು ಲಕ್ಷಣಗಳು ಯಾವುದು ಯಾವ ರೀತಿ ಇದ್ದಾಗ ಗಿಡ ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನೋ ಒಂದು ಮಾಹಿತಿ ನಿಮ್ಮ ಹತ್ರ ಇದ್ದರೆ ನೀವು ಸಮಗ್ರವಾಗಿ ಚೆನ್ನಾಗಿ ಬೆಳೆನ ಕಾಪಾಡಿಕೊಂಡು ಚೆನ್ನಾಗಿ ಬೆಳಿಬೋದು. ಯಾವಾಗ ಇನ್ನೊಬ್ಬರು ಮಾಡಿದ್ದಾರೆ ನಾವು ಮಾಡಿಬಿಡೋಣ ಅಂತ ಬರ್ತೀರಾ, ಸೊ ವಿತೌಟ್ ನಾಲೆಡ್ಜ್ ಬರ್ತೀರಾ, ಸೊ ಆವಾಗ ಏನಾಗುತ್ತೆ ನಿಮಗೆ ಹೊಡೆತ ಬೀಳುತ್ತೆ ಸ್ನೇಹಿತರೆ. ಸೊ ಇದನ್ನು ಮನದಲ್ಲಿಟ್ಕೊಂಡು ವ್ಯವಸಾಯ ಮಾಡೋಕ್ಕೆ ಮುಂಚೆ ಅದ್ರ ಬಗ್ಗೆ ಸ್ವಲ್ಪ ಗ್ರೌಂಡ್ ವರ್ಕ್ ಮಾಡಿ. ಏನು ತರಕಾರಿ ಬೆಳೆಗಳು ಮಾಡೋವಾಗ ಅದ್ರ ಬಗ್ಗೆ ಗ್ರೌಂಡ್ ವರ್ಕ್ ಅಂತ ಹೇಳಿದ್ರೆ ಈ ಬೆಳೆ ಮಾಡಿದಾಗ ಏನೇನು ತೊಂದರೆಗಳು ಬರುತ್ತೆ, ಏನೇನು ಇದಕ್ಕೆ ಬೇಕಾಗಿರೋ ಇದಕ್ಕೆ ಇದೆಲ್ಲ ಕೊಡಬೇಕು ಅಂತಂದೆಲ್ಲ ನೀವು ತಿಳುವಳಿಕೆ ತಗೊಂಡ ನಂತರ ಮಾಡಿ. ಹೊಸದಾಗಿ ಮಾಡೋರಿಗೋಸ್ಕರ ಇದು ಹಳಬರು ಇದ್ದಾರೆ, ಹಳಬರು ತುಂಬ ಜನ ತುಂಬ ಚೆನ್ನಾಗಿ ಬೆಳೆಯೋರು ಇದ್ದಾರೆ. ಸೊ ಅವ್ರಿಗೆ ಇದಿಲ್ಲ ಈ ವಿಡಿಯೋ ಎಲ್ಲ, ದಯವಿಟ್ಟು ಅವರು ಏನಾದರೂ ತಪ್ಪಾಗಿ ತಿಳ್ಕೊಂಡ್ರೆ ಕ್ಷಮೆ ಇರಲಿ. ಹೊಸದಾಗಿ ಬರುವಂಥ ರೈತರು ಯಾವುದೇ ಕಾರಣಕ್ಕೂ ಅದ್ರ ಏನೈತೆ ಪದ್ಧತಿ, ಅದಕ್ಕೆ ಏನೇನು ರೋಗ ಬರುತ್ತೆ, ಲಕ್ಷಣಗಳು ಯಾವ ರೀತಿ ಇರುತ್ತೆ, ಇದನ್ನೆಲ್ಲ ತಿಳ್ಕೊಳ್ಳದೆ ತಕ್ಷಣ ಬಂದು ಕೈ ಸುಟ್ಕೊಳ್ಳೋ ಅಂಥ ಕೆಲಸ ಮಾಡ್ಕೋಬೇಡಿ. ಸೊ ಇವತ್ತು ಯಾಕಂದರೆ ತುಂಬ ಜಾಸ್ತಿ ಕೊಯ್ತಾ ಇದ್ದಾನೆ ಅಂತ ಮಾತ್ರ ಅನ್ಕೊಂಬೇಡಿ. ಇದು ಬಂದು ಆ್ಯಕ್ಚುಲಿ ತಿಳುವಳಿಕೆ ಸಿಗಲಿ ರೈತರಿಗೋಸ್ಕರ ಅಂತ ಹೇಳ್ತಿರೋದು. ಇದು ಒಂಥರ ಕಿವಿ ಮಾತು ಅಂತಾರಲ್ಲ, ಆ ರೀತಿ ಇಟ್ಕೊಳ್ಳಿ. ಇವನೇನೋ ಸುಮ್ಮನೆ ಕೊಯ್ತಾ ಇದ್ದಾನೆ ಕೊಯ್ತಾ ಇದ್ದಾನೆ ಗರ್ಗಾಸ ಥರ ಅನ್ಕೊಂಬೇಡಿ. ಸೊ ಇವತ್ತು ಮೈನ್ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ ಟೊಮೊಟೊ ಗಿಡದಲ್ಲಿ ಬರುವಂಥ ವೈರಸ್ಗಳು. ವೈರಸ್ ಬಗ್ಗೆ ನಾನು ನನ್ನ ಹಳೆ ವಿಡಿಯೋಗಳಲ್ಲೆಲ್ಲ ಆಲ್ಮೋಸ್ಟು ನನಗೆ ತಿಳಿದ ಪ್ರಮಾಣಕ್ಕೆ ನಾನು ಅಪ್ಡೇಟ್ ಮಾಡಿದ್ದೀನಿ. ಬಟ್ ಅದನ್ನು ಯಾರೂ ಸೀರಿಯಸ್ ಆಗಿ ಅಂತ ಹೇಳಿದ್ರೆ ಕರೆಕ್ಟಾಗಿ ಇದಾಗಿ ತಗೊಂಡಿಲ್ಲ ಅಷ್ಟೇ. ಸೊ ಅದನ್ನು ಇವತ್ತು ನೀಟಾಗಿ ಇನ್ನೊಂದ್ಸಲಿ ಇದಕ್ಕೆ ಸಪ್ರೇಟ್ ಟಾಪಿಕ್ ಅಂತಲೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಬನ್ನಿ ಇವಾಗ ವಿಡಿಯೋಗೆ ಹೋಗೋಣ. ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇರೋ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಗಂಟೆನ ಒಂದ್ಸಲ ಒತ್ತಿ. ನಾನು ಮಾಡೋ ವಿಡಿಯೋಸು ನೋಟಿಫಿಕೇಷನಲ್ಲಿ ಬರುತ್ತೆ. ಸೊ ನೀವು ನನ್ನ ಜೊತೆ ಕಂಟಿನ್ಯೂಸ್ ಆಗಿ ಟಚಲ್ಲಿ ಇರ್ಬೋದು. ಸೊ ಆಲ್ರೆಡಿ ನಮ್ಮ ಸಬ್ಸ್ಕ್ರೈಬರ್ಸ್ ಗೊತ್ತಿರುತ್ತಲ್ವಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಈಗ ವಿಡಿಯೋಗೆ ಹೋಗೋಣ. ಈಗ ಟೊಮೊಟೊ ಬೆಳೆಯಲ್ಲೇ ನಿಂತಿದ್ದೀನಿ. ಸೊ ಈ ಬೆಳೆನಲ್ಲಿ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ನೋಡ್ತಿರ್ಬೋದು ಆಲ್ರೆಡಿ ಯಾವ ರೀತಿ ತೊಂದರೆ ಎಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು ಗಿಡ ಸಿಂಕಾಗಿರೋದು ನೋಡೋಷ್ಟರಲ್ಲೇ ಗೊತ್ತಾಗುತ್ತೆ. ಸೊ ಇದು ವೈರಸ್ ಇನ್ಫೆಕ್ಟ್ ಆಗಿರುವಂಥ ತೋಟ ಆಗಿದೆ. ಸೊ ಯಾಕಪ್ಪ ಈ ವೈರಸ್ ಇನ್ಫೆಕ್ಟ್ ಆಗಿದೆ, ಯಾವ ರೀತಿ ಎಲ್ಲ ವೈರಸ್ ಇದೆ ಅಂತ ಹೇಳ್ಬಿಟ್ಟು ನಾವು ಈಗ ತಿಳ್ಕೊಳ್ತಾ ಹೋಗೋಣ. ಈಗ ನಾನು ಫಸ್ಟು ಹೇಳ್ಬೇಕಂದ್ರೆ TASPO virus ಅಂತ ಹೇಳ್ತಾರೆ ಸ್ನೇಹಿತರೆ. ನಿಮಗೆ TASPO virus ಅಂತ ಹೇಳಿದ್ರೆ ನಿಮಗೆ ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ ಐಡೆಂಟಿಫೈ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಈಗ ಈ ಕಡೆ ಇದೆ ಒಂದು ಗಿಡ ತೋರಿಸ್ತೀನಿ. ಆ ಕಡೆ ಬನ್ನಿ, ಆ ಕಡೆ ಬನ್ನಿ. ಎಲೆಗಳು ಡಾಟುಗಳು ಇದೆಯಾ ನಿಮಗೆ? TASPO virus ಅಂತ ಹೇಳಿದ್ರೆ ನೋಡಿ ಈ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಸೊ ಈ ರೀತಿಯಲ್ಲಿ ಗಿಡನ ಏನಾಗುತ್ತೆ, ಇನ್ಫೆಕ್ಟ್ ಆದಮೇಲೆ ದಿನೇ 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 ಗಿಡಕ್ಕೆಲ್ಲ ಸ್ಪ್ರೆಡ್ ಆಗಿ ಫಸ್ಟು ಒಂದು ಎಲೆಯಲ್ಲಿ ಅಥವಾ ಒಂದು ಇದರಲ್ಲಿ ಕಾಣಿಸ್ಕೊಳ್ಳುತ್ತೆ ಇದು ವೈರಸ್ಸು. ಸೊ ಅದಾದಮೇಲೆ ಏನಾಗುತ್ತೆ, ಮತ್ತು ಗಿಡಕ್ಕೆಲ್ಲ ಸ್ಪ್ರೆಡ್ ಆಗಿ ಗಿಡನೇ ಈಗ ನೋಡ್ತಿರ್ಬೋದು, ಈ ಗಿಡ ಇನ್ನೊಂದು ಸ್ವಲ್ಪ ದಿನಕ್ಕೆ ಹೋದರೆ ಪೂರ್ತಿ ಒಣಗೋಗುತ್ತೆ. ಒಣಗೋಗಿ ಗಿಡ ಹಾಳಾಗುತ್ತೆ. ಮತ್ತೆ ಏನಪ್ಪ ಅಂತ ಹೇಳಿದ್ರೆ, ಇದರಲ್ಲಿರೋ ಫ್ರೂಟ್ಸ್ ಏನಿದೆ ಟೊಮೊಟೊ ಏನಿದೆ, ಸೊ ಇದರಲ್ಲಿ ಬರುತ್ತೆ ಕಾಯಿ, ಬಟ್ ಅಂತ ಹೇಳಿದ್ರೆ ಕ್ವಾಲಿಟಿ ಇರೋದಿಲ್ಲ ಸ್ನೇಹಿತರೆ. ನಿಮಗೆ ಒಂಥರ ವೈಟ್ ಪ್ಯಾಚಸ್ ಥರ ಬರುತ್ತೆ, ಕಲರ್ ರೆಡ್ಡು ಆರೆಂಜು ಇದ್ರೂ ಸೆಂಟ್ರಲ್ಲಿ ವೈಟ್ ವೈಟ್ ಪ್ಯಾಚಸ್ ಥರ ಬಂದು ತುಂಬಾ ಒಂಥರ ಏನು ಮಾರ್ಕೆಟ್ಗೆ ಹಾಕೋಕ್ಕೆ ಸೂಕ್ತವಲ್ಲ, ಆ ರೀತಿ ಕಾಣಿಸುತ್ತೆ ಸ್ನೇಹಿತರೆ. ಇದು ಟಾಸ್ಪೋ ವೈರಸ್ಸು. ಈ ವೈರಸ್ಗಳು ಏನಪ್ಪ ಅಂತ ಹೇಳಿದ್ರೆ, ಈ ಅಕ್ಕಪಕ್ಕದಲ್ಲಿ ಇರುವಂಥ ಬೆಳೆಗಳಲ್ಲಿ ಏನಾದರೂ ವೈರಸ್ ಇದ್ದಾಗ, ಮತ್ತು ನಿಮ್ಮ ತೋಟದಲ್ಲಿ ಇರುವಂಥ ಅನ್ವಾಂಟೆಡ್ ಏನಿದೆ, ಬೇರೆ ಈ ಸೆಂಟ್ರಲ್ಲಿ ಇರುವಂಥ ಕಳೆಗಳಾಗಲಿ ಅಂಥದ್ರಲ್ಲೆಲ್ಲ ಯಾವುದ್ರಲ್ಲಾದರೂ ಆ ವೈರಸ್ಸು ಇರುವಂಥ ಗಿಡಗಳು ಇನ್ಫೆಕ್ಟ್ ಆಗಿರೋ ಗಿಡಗಳಿದ್ದಾಗ ಏನಾಗುತ್ತೆ, ಸೊ ಥ್ರಿಪ್ಸ್ ಅಂತ ಬರುತ್ತೆ. ಥ್ರಿಪ್ಸು ನಿಮ್ಗೆ ಗೊತ್ತಿರುತ್ತೆ, ನಮ್ಮ ತಲೆಯಲ್ಲಿರೋ ಏನುಗಳ ಥರ ಇರ್ತದೆ, ವೈಟ್ ಇರುತ್ತೆ, ಕಪ್ಪು ಇರುತ್ತೆ, ಎರಡೂ ಥರ ಥ್ರಿಪ್ಸ್ ಇದೆ, ಬ್ಲ್ಯಾಕು ಮತ್ತು ವೈಟು. ಮತ್ತು ಇನ್ನು ನಾರ್ಮಲಾಗಿ ಸಕ್ಕಿಂಗ್ ಪೆಸ್ಟ್ ಅಂತಾರೆ, ಈ ಎಲೆಗಳಲ್ಲಿ ಕೂತ್ಕೊಂಡು ರಸ ಹೀರೋ ಅಂಥ ಕೀಟಗಳು. ಈ ಕೀಟಗಳೇನಾಗುತ್ತಪ್ಪ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಯಾರಾದರೂ ಅಕ್ಕಪಕ್ಕ ತೋಟದಲ್ಲಿರೋ ಜಾಗದಲ್ಲಿ ಮೇದು ಬಿಟ್ಟು ಬಂದು ನಿಮ್ಮ ತೋಟದಲ್ಲಿ ಮೇದಾಗಲೂ ಇದು ಇನ್ಫೆಕ್ಟ್ ಆಗುತ್ತೆ. ಅದಾದ ನಂತರ ಇನ್ನೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಈ ತೋಟದಲ್ಲಿ ಇರೋವಂಥ ಕಳೆಗಳಲ್ಲಿ ಏನಾದರೂ ಆ ರೀತಿ ವೈರಸ್ ಲಕ್ಷಣಗಳಿರೋ ಕಳೆ ಇದ್ದರೆ ಅದನ್ನು ಮೇರಿ ಮತ್ತು ಗಿಡಗಳನ್ನ ಮೇದಾಗಲೂ ಸೊ ಈ ರೀತಿ ತೊಂದರೆ ಬರುತ್ತೆ ಸ್ನೇಹಿತರೆ. ಸೊ ಇದನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕಂತ ಹೇಳಿದ್ರೆ ನಿಮಗೆ ಫಸ್ಟು ಏನಪ್ಪ ಅಂತ ಹೇಳಿದ್ರೆ, ಥ್ರಿಪ್ಸ್ನ ಮತ್ತು ಸಕ್ಕಿಂಗ್ ಪೆಸ್ಟ್ಗಳೇನಿದೆ ಅದನ್ನು ಹತೋಟಿಯಲ್ಲಿ ಇಟ್ಕೊಂಡ್ರೆ ತುಂಬ ಉಪಯುಕ್ತ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ, ಈಗ ಒಂದು ಗಿಡದಲ್ಲಿ ಈ ಗಿಡ ಹೆಲ್ತಿ ಆಗಿದೆ, ಈ ಗಿಡ ವೈರಸ್ ಇದೆ. ಸೊ ಇದರಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಮೇದಿರುವಂಥ ಅದೇ ಕೀಟ ಇನ್ನೊಂದರಲ್ಲಿ ಹೋಗಿ ಮೇದಾಗ ಏನಾಗುತ್ತೆ, ಈ ಗಿಡನೂ ಏನಾಗುತ್ತೆ ನಿಮಗೆ ಇದಾಗುತ್ತೆ, ವೈರಸ್ ಇನ್ಫೆಕ್ಟ್ ಆಗುತ್ತೆ. ಸೊ ಆದ ಕಾರಣ ಸೊ ಅದನ್ನು ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಬೇಕಂತ ಹೇಳಿದ್ರೆ ಐಡೆಂಟಿಫಿಕೇಷನ್ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ಒಂದು ಅಥವಾ ಇವಾಗ ಒಂದು ಎಕರೆಗೆ ಒಂದು 4,000 5,000 ಸಸಿ ಕುಳಿಸಿದಾಗ ನಿಮಗೆಲ್ಲೋ ಕೆಲವೊಂದು ಒಂದು 10 ಗಿಡದಲ್ಲಿ ಕಾಣಿಸುತ್ತೆ ಈ ಥರ ಅಂದ್ಕೊಳ್ಳಿ. ಸೊ ಆ ಟೈಮಲ್ಲಿ ಏನಪ್ಪ ಮಾಡಬೇಕು, ಸೇಫ್ಟಿ ಪ್ರಿಕಾಷನ್ಗೆ ಆ 10 ಗಿಡನ ತೆಗೆದು ಬಿಡಬೇಕು. ಇದು ತೆಗೆದ್ರೆ ಇಲ್ಲಿ ಗ್ಯಾಪ್ ಆಗುತ್ತೆ, ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ಯಾವಾಗ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ ಆವಾಗ ಏನಾಗುತ್ತೆ, ತೋಟ ಎಲ್ಲ ಸ್ಪ್ರೆಡ್ ಆಗುತ್ತೆ ಸ್ನೇಹಿತರೆ. ಸೊ ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಕಡಿಮೆ ಇರೋವಾಗ ಅದನ್ನು ತಗೊಂಡು ನೀಟಾಗಿ ಅದನ್ನು ಮುಟ್ಬಿಟ್ಟು ಇನ್ನೊಂದು ಗಿಡನ ಮುಟ್ಟಬಾರ್ದು, ಆವಾಗಲೂ ಇನ್ಫೆಕ್ಟ್ ಆಗುತ್ತೆ. ಸೊ ನೀವು ಫಸ್ಟ್ ಏನು ಮಾಡಬೇಕು, ಆ ಪರ್ಟಿಕ್ಯುಲರ್ ಗಿಡನ ತಗೊಂಡು ಎತ್ಕೊಂಡೋಗಿ ಹೊರಗಡೆ ಎಲ್ಲಾದರೂ ದೂರ ಬಿಸಾಕಬೇಕು, ಅಥವಾ ಮಣ್ಣು ತೋಡ್ಬಿಟ್ಟು ಅದರಲ್ಲಿ ಹಾಕಿ ಮುಚ್ಚಿಟ್ಬಿಟ್ರೆ ನಿಮಗೆ ಆ ವೈರಸ್ಸು ಮತ್ತೆ ಸ್ಪ್ರೆಡ್ ಆಗೋದು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಸ್ನೇಹಿತರೆ. ಸೊ ಇದನ್ನು ಒಂದು ಫಸ್ಟು ಫಾಲೋ ಮಾಡ್ಕೊಬೇಕು ಟಾಸ್ಪೋ ವೈರಸ್ಸಲ್ಲಿ. ಸೊ ಇದನ್ನು ಹೊರತುಪಡಿಸಿ ಟಾಸ್ಪೋ ವೈರಸ್ ಅಂದರೆ ಟೊಮೊಟೊ ಸ್ಪಾಟೆಡ್ ವಿಲ್ಟ್ ವೈರಸ್ ಸ್ನೇಹಿತರೆ. ನೆಕ್ಸ್ಟ್ ಇನ್ನೇನಪ್ಪ ಅಂತ ಹೇಳಿದ್ರೆ, next leaf curl virus. Leaf curl virus ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆಯಲ್ಲ, ಇವಾಗ ಆಲ್ರೆಡಿ ಇಲ್ಲಿ ನೋಡ್ತಿರ್ಬೋದು, ಲೀಫ್ ಕರ್ಲ್ ವೈರಸ್ ಬಂದು ಈ ಏನಿದೆ ಎಂಟೈರ್ ಫ್ಲ್ಯಾಟು ಫುಲ್ಲು ಎಲ್ಲ ಗಿಡ ಎಲ್ಲ ಸಿಂಕ್ ಆಗಿಬಿಟ್ಟಿದೆ ಸ್ನೇಹಿತರೆ. ಸೊ ಇದಕ್ಕೆ ಮೈನ್ ಇನ್ನೊಂದು ತ್ರಿಪ್ಸ್ಗಳಿಗೋಸ್ಕರ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ ನಿಮಗೆ ಈ ಯೆಲ್ಲೋ ಕಲರ್ ಶೀಟ್ಸು ಮತ್ತು ಈ ಏನಪ್ಪ ಯೆಲ್ಲೋ ಕಲರ್ ಶೀಟ್ಸು ಮತ್ತು ಬ್ಲೂ ಕಲರ್ ಶೀಟ್ಸ್ ಬರುತ್ತೆ, ಗಮ್ ಶೀಟ್ಸ್ ಅಂತ ಹೇಳ್ತಾರೆ. ಆ ಶೀಟ್ಗಳನ್ನ ನೀವು ಅಲ್ಲಲ್ಲಲ್ಲಲ್ಲಲ್ಲೇ ಹಾಕಿದ್ದೇ ಆದರೆ ಈ ತ್ರಿಪ್ಸು ಇಂಥ ಸಕ್ಕಿಂಗ್ ಪೆಸ್ಟ್ಗಳೆಲ್ಲ ಏನಪ್ಪ ಅಂತ ಹೇಳಿದ್ರೆ ಈ ರಸ ಹೀರುವಂಥ ಕೀಟಗಳು ಅದಕ್ಕೆ ಹೋಗಿ ಅಟ್ರಾಕ್ಟ್ ಆಗಿ ಕಲರ್ಗೆ ಅದ್ರ ಮೇಲೆ ಹೋಗಿ ಕೂತಾಗ ಅದರಲ್ಲಿರೋ ಅಂಟು ಏನಾಗುತ್ತೆ, ಅದನ್ನು ಎಲ್ಲೂ ಕದಲದೆ ರೀತಿ ಹಿಡ್ಕೊಂಡ್ಬಿಡ್ತದೆ. ಸೊ ಆ ರೀತಿ ಮಾಡಿದಾಗಲೂ ನಾವೊಂದು ಸ್ವಲ್ಪ ಹತೋಟಿ ಮಾಡ್ಬೋದು. ಅಥವಾ ಅದಕ್ಕೆ ಬೇಕಾಗಿರೋಂಥ ತ್ರಿಪ್ಸ್ ಇತ್ತಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರೋಂಥ ಸೂಕ್ತವಾದ ಔಷಧಿಗಳು ಇವಾಗ ಯಾವುದ್ಯಾವುದೋ ಇದೆ, ಲಿಸ್ಟ್ ಹೇಳ್ಬೇಕಂದ್ರೆ ಸುಮಾರು ಇದೆ. ತ್ರಿಪ್ಸ್ಗೆ ನಾವು ಕೊಡೋ ಔಷಧಿ ಹೇಳ್ಬೇಕಾದ್ರೆ ನೀವು ಯಾವುದಾದ್ರೂ ಪರ್ಟಿಕ್ಯುಲರಾಗಿ ಕೇಳಿ ಒಳ್ಳೆ ಚೆನ್ನಾಗಿರೋ ತಗೊಂಬಂದು ಅದಕ್ಕೆ ಇವಾಗ ಕಡಿಮೆ ಇದ್ದಾಗ ತಗೊಂಬಂದು ಹೊಡೆದಾಗ ಏನಾಗುತ್ತೆ, ಇಮ್ಡಿಯೇಟಾಗಿ ಕಂಟ್ರೋಲ್ ಬರುತ್ತೆ. ನೀವು ಕಡಿಮೆನೇ ಇದು ಮಾಡ್ಕೋಬೋದು. ಕೆಲವೊಬ್ರು ಏನು ಮಾಡ್ತಾರೆ, ಅದು ಇರೋದು ಏನೋ ಒಂದು ಸ್ವಲ್ಪ ಇದಿತ್ತು ಅಂತ ಹೇಳಿದ್ರೆ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಎಲ್ಲ ಹಾಕಿ ಹೊಡೆದು ರೆಸಿಸ್ಟೆನ್ಸ್ ಪವರ್ ಬಂತಂದ್ರೆ ಹೇಳಿದ್ರೆ ನಾವು ಎಂಥ ಚೆನ್ನಾಗಿರೋ ಕ್ವಾಲಿಟಿ ಆಗಿರೋ ಔಷಧಿ ಹೊಡೆದ್ರೂ ಥ್ರಿಪ್ಸು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ಸ್ವಲ್ಪ ಬೇಸಿಕ್ ರೇಂಜಿಂದ ತಗೊಂಡೋಗಿ ಔಷಧಿಗಳನ್ನ ಒಂದೇ ಸರ್ತಿ ನೀವು ಎಲ್ಲೋ ಎತ್ಕೊಂಡೋಗಿ ಕೊಡಬೇಡಿ. ಟಾಪ್ ಔಷಧಿಗಳನ್ನ ಕೊಟ್ಬಿಟ್ಟು ಆಮೇಲೆ ಇನ್ಯಾವುದು ಕಂಟ್ರೋಲ್ ಮಾಡೋಕ್ಕಾಗದೇ ಇರೋವಾಗ ಬೆಳೆನ ಬಿಡಬೇಕಾಗುತ್ತೆ. ಸೊ ಅದಕ್ಕೆ ಬೇಸಿಕ್ಕಿಂದ ತಗೊಂಡೋಗಿ ಕೆಮಿಕಲ್ಸ್ನ ಇವತ್ತು ಅಷ್ಟೇ ರೆಕಮೆಂಡೇಷನ್ ಎಷ್ಟೆಷ್ಟಿದೆಯೋ ಅಷ್ಟಷ್ಟೇ ಬಳಕೆ ಮಾಡಿ. ಹೆವಿಯಾಗಿ ಬಳಕೆ ಮಾಡೋದು ಅದಕ್ಕೆ ರೆಸಿಸ್ಟೆನ್ಸ್ ಪವರ್ ಬಂದಾಗ ನಾಳೆ ಅದಕ್ಕಿಂತ ಎಕ್ಸ್ಟ್ರಾ ಹಾಕಿ ಹೊಡೆದ್ರೇ ನೀವು ಹೋಗೋದು. ಅದಕ್ಕಿಂತ ಎಕ್ಸ್ಟ್ರಾ ಹಾಕಿ ಹೊಡೆದಾಗ ಏನಾಗುತ್ತೆ, ಗಿಡನೂ ಹಾಳು, ಇದು ಏನೋ ನೆಲನೂ ಹಾಳಾಗುತ್ತೆ. ನಾವು ಅದನ್ನು ತಿನ್ನೋರು ನಾವು ಹಾಳಾಗ್ತೀರಿ, ಅಥವಾ ನಾವು ಹಾಕೋರು ಬೇರೆಯವರು ಏನಿರ್ತಾರೆ ತಿನ್ನೋ ಅಂಥ ಜನಗಳು ಸಹ ಇದರಿಂದ ತೊಂದರೆ ಫ್ಯೂಚರಲ್ಲಿ ಅನುಭವಿಸ್ತಾರೆ ಅನ್ನೋದು ನನ್ನ ಅನಿಸಿಕೆ. ಇದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಸೊ ಇದು ಒಂದು ಇದಾಯಿತು. ಇವಾಗ ಇದು tomato yellow leaf curl virus ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದನ್ನೇನಪ್ಪ ಅಂತ ಹೇಳಿದ್ರೆ ಈಗ ನೀವು ಗಮನಿಸೋದಾದರೆ ಅದು ಸೇಮ್ ಹಿಂಗೆ ಇದೇ ರೀತಿಯೇ ವೈರಸ್ಸು ಯಾವ ರೀತಿ TASPO virus ಹರಡುತ್ತೋ ಅದೇ ರೀತಿಯೇ ಹರಡುತ್ತೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಬಿಳಿ ನೊಣ ಅಂತಾರೆ, ವೈಟ್ ಪ್ಲೇ ಅಂತ ಹೇಳ್ತಾರೆ. ಇಷ್ಟೇ ಇಷ್ಟಿರ್ತದೆ, ನಮ್ಮ ಕಣ್ಣಿಗೆ ತಕ್ಷಣ ಕಾಣಿಸೋದು ಇಲ್ಲ. ಅದು ನಾವು ಸುಮ್ಮನೆ ಹಂಗೆ ಗಮನಿಸಿದಾಗ ಕಾಣಿಸುತ್ತೆ ಅಷ್ಟೇ. ಇಲ್ಲಿ ಓಡಾಡ್ತಾ ಇರ್ತವೆ, ಅದಿರೋ ಸೈಜ್ಗೆ ಅದು ಕಾಣಿಸೋದು ಕೂಡ ಇಲ್ಲ. ಸೊ ಆ ಲೀಫ್ ಕರ್ಲ್ ವೈರಸ್ಗೆ ಏನಪ್ಪ ಪ್ರಾಬ್ಲಮ್, ಯಾವ ರೀತಿ ಸ್ಪ್ರೆಡ್ ಆಗುತ್ತಪ್ಪ ಅಂತ ಹೇಳಿದ್ರೆ ಅದನ್ನು ಅಷ್ಟೇ ಬೇಸಿಕಲ್ಲಿ ನಮಗೆ ಕಾಣಿಸ್ಕೊಂಡಾಗ ಇಮಿಡಿಯೇಟಾಗಿ ಆ ಗಿಡನ ತೆಗೆದು ನಾಶ ಮಾಡಿಬಿಡ್ಬೇಕು, ಹೊರಗಡೆ ತಗೊಂಡೋಗಿ ಹಾಕಬೇಕು. ಇಲ್ಲ ಅಂತ ಹೇಳಿದ್ರೆ ಆ ಗಿಡನ ಮುಟ್ಟಿ ಇನ್ನೊಂದು ಗಿಡನ ಮುಟ್ಟಿದ್ರೇನೋ ಸ್ಪ್ರೆಡ್ ಆಗುತ್ತೆ. ಮತ್ತು ವೈಟ್ ಫ್ಲೈ ಏನಿದೆ ಬಿಳಿ ನೊಣ, ಅದು ಬಂದು ಅದರಲ್ಲಿ ರಸ ಹೀರಿ ಅಥವಾ ಅದರಲ್ಲಿ ಕುಂತ್ಕೊಂಡು ಇನ್ನೊಂದು ಗಿಡಕ್ಕೆ ಕೂತ್ಕೊಂಡಾಗ ಏನಾಗುತ್ತೆ ದಿನದಿಂದ ದಿನಕ್ಕೆ. ಇವಾಗ ನೋಡಿ ಸ್ಟಾರ್ಟಿಂಗಲ್ಲಿ ಈ ಫ್ಲ್ಯಾಟಲ್ಲಿ ಎಲ್ಲ ಒಂದು 5 ಗಿಡ ಇತ್ತಂತೆ. ಸೊ 5 ಗಿಡನ ನೆಗ್ಲೆಕ್ಟ್ ಮಾಡಿದ್ದ ಕಾರಣ ಇವತ್ತು ಎಂಟೈರ್ ಫ್ಲ್ಯಾಟ್ ಏನಾಗಿದೆ ವೈರಸ್ಗೆ ಇದಾಗಿದೆ. ಬಟ್ ಲೀಫ್ ಕರ್ಲ್ ವೈರಸ್ಸಲ್ಲಿ ಇನ್ನೇನಪ್ಪ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಒಂದೊಂದು ಗಿಡ ಸ್ವಲ್ಪ ಫಸಲು ಇಟ್ಕೊಂಡಿರೋದು ಪರವಾಗಿಲ್ಲ, ಫಸಲು ಇಲ್ಲದೆ ಇರೋ ಗಿಡದಲ್ಲಿ ಅಷ್ಟೊಂದಾಗಿ ಫಸಲು ಬರೋದಿಲ್ಲ. ಹಿಡ್ದಿರೋ ಗಿಡದಲ್ಲಿ ಅಟ್ಲೀಸ್ಟ್ ಆ ಕಾಯಿನಾದರೂ ನಾವು ಒಂದು ಸ್ವಲ್ಪ ತೆಗೆದು, ಒಂದು ಸ್ವಲ್ಪ ಕ್ವಾಲಿಟಿ ತೆಗೆದು ಮಾರ್ಕೆಟಿಗೆ ಹಾಕ್ಕೋಬೋದು. ಸೊ ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಗೊತ್ತಲ್ವ, TASPO virus ಬಂದರೆ ಥ್ರಿಪ್ಸು ಸಕಿಂಗ್ ಪೆಸ್ಟು, ಮತ್ತು leaf curl virus ಬಂದರೆ ಸ್ಪ್ರೆಡ್ ಆಗದೆ ಇರೋದಕ್ಕೆ ವೈಟ್ ಪ್ಲೇನ ಕಂಟ್ರೋಲ್ ಮಾಡಬೇಕು. ಆ ವೈಟ್ ಪ್ಲೇ ಅನ್ನೋದು ನೀವು ಗಿಡನ ಕದಲ್ಸೋವರೆಗೂ ನಿಮ್ಗೆ ಇದೆ ಇದರಲ್ಲಿ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಅದು ಒಳಗಡೆ ಅದು ಮಾಡಬೇಕಾಗಿರೋ ಕೆಲಸ ಮಾಡ್ತಾ ಇರುತ್ತೆ. ನಾವು ಗಿಡನ ಶೇಕ್ ಮಾಡಿದಾಗಲೇ ಅಟ್ಲೀಸ್ಟ್ ನಮಗೆ ಓ ಇದರಲ್ಲಿ ಇದೆಯಪ್ಪ ಅನ್ನೋದು ಗೊತ್ತಾಗೋದು. ನೋಡಿ ಸ್ನೇಹಿತರೆ, ಶೇಕ್ ಮಾಡಿದ ತಕ್ಷಣ ಅಲ್ಲೊಂದು ಅಲ್ಲೊಂದು ಎದ್ದು ಹೋಗ್ತಾ ಇದೆ. ಇವಾಗ ಏನಾಗುತ್ತೆ, ಚೆನ್ನಾಗಿರೋ ಗಿಡನ ಈ ವೈರಸ್ ಇನ್ಫೆಕ್ಟ್ ಆಗಿರೋ ಗಿಡನ ಮೇದ್ಬಿಟ್ಟು ಚೆನ್ನಾಗಿರೋ ಗಿಡನ ಹೋಗಿ ಇದು ಕೂತ್ಕೊಂಡಾಗ ಏನಾಗುತ್ತೆ, ಆ ಗಿಡನೂ ಸೇಮ್ ವೈರಸ್ ತೊಂದರೆಗೆ ಸಿಕ್ಕಾಕೊಳ್ಳುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ಈ ಮುಂಜಾಗ್ರತಾ ಕ್ರಮಗಳೇನೇನಿದೆಯೋ ಅದನ್ನು ಯೂಸ್ ಮಾಡ್ಕೊಂಡ್ರೆ ನೀವು ಈ ವೈರಸ್ಸಿಂದ ನೀವು ಸೇಫ್ ಆಗ್ಬೋದು. ಇನ್ನು ಗಿಡ ಯಾವ್ಯಾವ ರೀತಿ ಇರುತ್ತೆ ಅಂತ ನೀವೇ ಗಮನಿಸ್ಬೋದು. ಇಲ್ಲಿ ನೋಡ್ತಿರ್ಬೋದು, ಇದು ಎಂಟೈರ್ ಗಿಡ ಎಲ್ಲ ಮುದುರಿದೆ. ಇದರಲ್ಲಿ ಫಸಲು ನೋಡೋದಾದರೆ ಎಲ್ಲಿದೆ ನೋಡಿ ಸ್ನೇಹಿತರೆ. ಸೊ ಇದು ಬೇಗ ಇನ್ಫೆಕ್ಟ್ ಆಗಿರೋವಂಥ ಗಿಡ. ಬೇಗ ಇನ್ಫೆಕ್ಟ್ ಆಗಿರೋವಂಥ ಗಿಡದಲ್ಲೇ ಅಷ್ಟೊಂದು ಫಸಲು ಇರೋದಿಲ್ಲ. ಅಟ್ಲೀಸ್ಟ್ ಆಮೇಲೆ ಇನ್ಫೆಕ್ಟ್ ಆಗಿರೋ ಗಿಡಗಳಲ್ಲಿ, ಅಂದರೆ ಒಂದು ಸ್ವಲ್ಪ ಕಾಯಿ ಪಿಂದೆ ಕಚ್ಚಿದ ಮೇಲೆ ಇನ್ಫೆಕ್ಟ್ ಆಗಿರೋ ಗಿಡಗಳಲ್ಲಿ ನೋಡೋದಾದರೆ ಫಸಲು ಯಾವ ರೀತಿ ಇರುತ್ತೆ ನೋಡ್ಕೊಳ್ಳಿ. ಆ ಕಡೆ ಗಿಡ ತೋರಿಸಿ ನೋಡಿ, ಆ ಗಿಡದಲ್ಲಿ ಗಮನಿಸ್ಬೋದು ನೀವು. ಇದು ಸ್ವಲ್ಪ ಗಿಡ ಒಂದು ಸ್ವಲ್ಪ ಡೆವಲಪ್ ಆಗಿ ಮತ್ತು ಹೂವು ಪಿಂದೆ ಕಚ್ಚಿದ ಮೇಲೆ ಇನ್ಫೆಕ್ಟ್ ಆಗಿದೆ. ಸೊ ಅಟ್ಲೀಸ್ಟ್ ಇದರಲ್ಲಿರೋವಂಥ ಕ್ರಾಪ್ ಇದಾದರೂ ತೆಗೆದು ಮಾರ್ಕೆಟ್ಗೆ ಹಾಕ್ಕೊಂಡ್ರೆ ನಾವು ಹಾಕಿರೋ ಇನ್ವೆಸ್ಟ್ಮೆಂಟು ಅಥವಾ ಏನಾದರೂ ರೇಟ್ ಸಿಕ್ಕಿದ್ರೆ ಒಂದು ಸ್ವಲ್ಪ ಎಕ್ಸೆಸಿವ್ ಆಗುವಂಥ ಚಾನ್ಸಸ್ಸು ಇರುತ್ತೆ ಸ್ನೇಹಿತರೆ. ಇನ್ನು ಹೆಲ್ತಿಯಾಗಿರೋ ಇದರಲ್ಲಿ ತೋರಿಸ್ಬೇಕು, ಹೆಲ್ತಿಯಾಗಿರೋ ಗಿಡ ಅಂತ ಹೇಳಿದ್ರೆ ಹುಡುಕ್ಲಾಡ್ಬೇಕಾಗುತ್ತೆ. ಇನ್ನು ಹೆಲ್ತಿಯಾಗಿರೋ ಗಿಡ ನೋಡೋದಾದರೆ ಇಲ್ಲಿದೆ ನೋಡ್ತಿರ್ಬೋದು ಸ್ನೇಹಿತರೆ. ಇದೊಂದು ಎರಡು ಗಿಡ ಪರವಾಗಿಲ್ಲ, ಹೆಲ್ತಿಯಾಗಿದೆ. ಮತ್ತು ಇದರಲ್ಲೂ ಏನಪ್ಪ ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ದಿನ ಹೋದರೆ ಇದಕ್ಕೂ ಇನ್ಫೆಕ್ಟ್ ಆಗುತ್ತೇನೋ ಗೊತ್ತಿಲ್ಲ. ಇದು ಹೆಲ್ತಿಯಾಗಿದೆ ಯಾಕಪ್ಪ ಅಂತ ಹೇಳಿದ್ರೆ ಇದರಲ್ಲಿ ಇನ್ನೊಂದೇನೆಂದರೆ ಇದು ಆ್ಯಕ್ಚುಲಿ ಇದಿದ್ದಂಗಿದೆ ಸ್ನೇಹಿತರೆ. ಇದು ನಾಟಿ ಟೊಮೊಟೊ ಅಲ್ಲ, ಸೀಡ್ ಟೊಮೊಟೊ ಇದ್ದಂಗಿದೆ. ಎಲ್ಲೋ ಬೀಜ ಮಿಕ್ಸ್ ಆಗಿ ಒಂದೇ ಒಂದು ಬೀಜ ಸೀಡ್ ಬಂದಿದೆ. ಸೊ ಇದಕ್ಕೆ ಇನ್ಫೆಕ್ಟ್ ಆಗಿಲ್ಲ. ಇದು ಬಂದು ನಾಟಿ ಟೊಮೊಟೊನೇ, ಇದಕ್ಕೆ ಇನ್ಫೆಕ್ಟ್ ಆಗಿಲ್ಲ. ನೋಡ್ತಿರ್ಬೋದು, ಇದು ಬೆಳವಣಿಗೆ ಚೆನ್ನಾಗಿ ಆಗ್ತಾ ಇದೆ, ಬ್ರಾಂಚಸ್ ಚೆನ್ನಾಗಿ ಬರ್ತಾ ಇದೆ. ಇದೇ ರೀತಿಯಲ್ಲಿ ನೀಟಾಗಿ ಎಲ್ಲ ಗಿಡನ ಕಾಪಾಡಿಕೊಂಡ್ರೆ ನಿಮಗೆ ಗಿಡನೂ ಒಂದು ತಕ್ಕ ಮಟ್ಟಿಗೆ 5 ಅಡಿ 6 ಅಡಿ ಗಿಡ ಆಗುತ್ತೆ. ಸ್ಟೆಪ್ಸು, ಕಾಯಿ ಹಿಡಿಯೋ ಸ್ಟೆಪ್ಸು ಜಾಸ್ತಿ ಆಗುತ್ತೆ, ಈಲ್ಡು ಜಾಸ್ತಿ ಆಗುತ್ತೆ. ಸೊ ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಮತ್ತು ಇನ್ನು yellow mosaic virus ಅಂತಾರೆ ಇನ್ನೊಂದು. yellow mosaic virus ಅಂತ ನನಗೆ ಗೊತ್ತಿರಲಿಲ್ಲ, ಅದು ರೋಗ ಅಂದ್ಕೊಂಡಿದ್ದೆ. ಇವಾಗ ಅದು ವೈರಸ್ ಅಂತ ಇವತ್ತು ಗೊತ್ತಾಯಿತು. ಆ yellow mosaic virus ಅಂತ ಹೇಳಿದ್ರೆ ಇವಾಗ ನಾರ್ಮಲ್ಲಾಗಿ ಎಲ್ಲ ಗ್ರೀನಿಯಸ್ ಆಗಿ ಇರೋವಂಥ ಫ್ಲ್ಯಾಟಲ್ಲಿ ಎಲ್ಲಾದರೂ ಸ್ವಲ್ಪ ಹಳದಿ ಬಣ್ಣದ ಇದು ಪ್ಯಾಚಸ್ಸು ಎಲೆಗಳ ಮೇಲೆ ಕಾಣಿಸೋದಾಗಲಿ, ಹಳದಿ ಬಣ್ಣ ಅಂದರೆ ರೋಗದಿಂದ ಬರುತ್ತೆ, ಅರ್ಲಿ ಬ್ಲೈಟ್ ಬಂದಾಗ ಬರುತ್ತೆ. ಸೊ ಅದೆಲ್ಲ ಲೆಕ್ಕ ಬರೋದಿಲ್ಲ. ಸ್ವಲ್ಪ ಚೆನ್ನಾಗಿ ಈ ಎಲ್ಲ ರೋಗ ಇಲ್ದಿರ ಇರೋ ಗಿಡಗಳಲ್ಲಿ ಯಾವಾಗಾದರೂ ಈ ಹಳದಿ ಬಣ್ಣದ ಮಾರ್ಕ್ಗಳ ಥರ ಕಾಣಿಸಿದ್ರೆ ಅದನ್ನು yellow mosaic virus ಅಂತಾರಂತೆ. ಅದು ನಾನು ಈಗ ತಿಳ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ರೋಗ ಅಂದ್ಕೊತಿದ್ದೆ ಇಷ್ಟು ದಿನ, ನನಗೂ ಗೊತ್ತಿರಲಿಲ್ಲ ಅದು ವೈರಸ್ ಅಂತೆ ಸ್ನೇಹಿತರೆ. ಸೊ ಅದು ಬಂದಾಗಲೂ ಅಷ್ಟೇ ಗಿಡ ಏನಾಗುತ್ತೆ, ಒಂದು ಎಲೆಯಿಂದ ಇನ್ನೊಂದು ಎಲೆಗೆ ಹಂಗೆ ಸ್ಪ್ರೆಡ್ ಆಗಿ ಗಿಡ ಎಲ್ಲ ಒಂದು ಸ್ವಲ್ಪ ಒಣಗ್ದಂಗೆ ಆಗಿ ಡೈಬ್ಯಾಕ್ ಥರ ಆಗಿ ಇದಾಗೋಗುತ್ತಂತೆ ಸ್ನೇಹಿತರೆ. ಸೊ ಇದೊಂದು ವೈರಸ್. ಈ ಮೂರು ಥರ ವೈರಸ್ನ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಬೇಕಂದ್ರೆ ಅದಕ್ಕೆ ಐಡೆಂಟಿಫಿಕೇಷನ್ ಮಾಡೋದು ನಿಮಗೆ ಗೊತ್ತಿರಬೇಕು. ಯಾವಾಗ ಒಂದು ಗಿಡ ನಿಮಗೆ ಮುದುರೋಕ್ಕೆ ಸ್ಟಾರ್ಟ್ ಆಗುತ್ತೆ ಆ ಟೈಮಲ್ಲಿ ಗಮನಿಸಬೇಕು ಏನಿದೆ ಇದರಲ್ಲಿ ಅನ್ನೋದೆಲ್ಲ. ಅದನ್ನು ಹೊರತುಪಡಿಸಿ ಇನ್ನೇನಪ್ಪ ಅಂತ ಹೇಳಿದ್ರೆ ಟೈಮ್ ಟು ಟೈಮು ಸ್ಪ್ರೇಗಳು ಕಡಿಮೆ ಏನು ಇದಿರುವಂಥ ಸ್ಪ್ರೇಗಳನ್ನೇ ಬಳಕೆ ಮಾಡಿಕೊಂಡ್ರೆ ಸ್ಟಾರ್ಟಿಂಗಿಂದ ನೀವು ಈ ರೀತಿಯಾದ ತೊಂದರೆ ಬರೋದಿಲ್ಲ. ನೀವು ಯಾವಾಗ ನೆಗ್ಲೆಕ್ಟ್ ಮಾಡ್ತೀರಾ, ಬೆಳೆ ಚೆನ್ನಾಗಿದೆ ಬಿಡಿ, ಆಮೇಲೆ ನಂತರ ನೋಡ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದಾಗ ಏನಾಗುತ್ತೆ, ವೈರಸ್ ಇನ್ಫೆಕ್ಟ್ ಆಗುತ್ತೆ, ಅದಾದಮೇಲೆ ಗಿಡ ಕುಂಠಿತ ಆಗುತ್ತೆ. ಇಲ್ಲಿ ಇರೋ ಕ್ರಾಪ್ಸಲ್ಲೇ ನೋಡ್ತಿರ್ಬೋದು, ಇಷ್ಟು ಮಾತ್ರ ಇದೆ ಫಸಲು. ಇದು ಸಾಹು ಅನ್ನೋ ತಳಿ ಸ್ನೇಹಿತರೆ. ಇನ್ನೊಂದು ಹೇಳಪ್ಪ ಅಂತ ಹೇಳಿದ್ರೆ, ಕೆಲವೊಬ್ಬರು ಸೀಡ್ ಹಾಕಿರೋ ಅಂಥ ಸೀಡ್ ಅಂತ ಹೇಳಿದ್ರೆ ಹೈಬ್ರಿಡ್ ಟೊಮೆಟೊ ಜಾಮೂನ್ ಅಂತಾರಲ್ಲ, ಅದು ಹಾಕಿರೋ ತೋಟಗಳಲ್ಲಿ ಅಷ್ಟೊಂದಾಗಿ ವೈರಸ್ಸು ಕಾಣಿಸ್ಕೊಳ್ತಾ ಇಲ್ಲ ಸ್ನೇಹಿತರೆ. ಈ ನಾಟಿ ಟೊಮೊಟೊ ಏನಿದೆ ಸಾಹೋ ವೆರೈಟಿಗಳು ನಾನು ಸುಮಾರು ಒಂದು 4-5 ತೋಟ ನೋಡಿದೆ. ಸೊ ಅದರಲ್ಲಿ ಬಂದು ಸಾಹೋ ಅನ್ನೋ ತಳಿ ಅಂತ ಹೇಳೋದಕ್ಕೆ ಹಂಗಂತ ಹೇಳೋಕ್ಕಾಗಲ್ಲ, ನಾಟಿ ವೆರೈಟಿಗೆ ಸ್ವಲ್ಪ ಬೇಗನೆ ಈ ಲೀಫ್ ಕರ್ಲು ಎಲ್ಲ ಜಾಸ್ತಿ ಇನ್ಫೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ಸ್ ಇದೆ. ಸೊ ಇದಿಷ್ಟು ಒಂದು ಪುಟ್ಟದಾದ ಮಾಹಿತಿ ಅಲ್ಲ, ಲೆಂತಿ ಮಾಹಿತಿನೇ. ಎಷ್ಟು ನಿಮಿಷ ಆಗಿದೆ?
17.
17 ನಿಮಿಷ ಆಗಿದೆ, ಜಾಸ್ತಿ ಉದ್ದ ಆಯಿತು. ಸೊ ವಿಡಿಯೋ ಯಾರ್ಯಾರು ನೋಡಿರ್ತೀರಾ ನೋಡಿರಲ್ಲ ಗೊತ್ತಿಲ್ಲ, ಸ್ಕಿಪ್ ಮಾಡ್ಕೊಂಡು ನೋಡಿದರೆ ನನಗೆ ಗೊತ್ತಿಲ್ಲ. ಸೊ ಇದಿಷ್ಟು ಇವತ್ತಿನ ಒಂದು ಪುಟ್ಟದ ಮಾಹಿತಿ ಅಲ್ಲ, ದೊಡ್ಡ ಮಾಹಿತಿ ಅಂದ್ಕೊಳ್ಳಿ ಟೊಮೊಟೊ ವೈರಸ್ ಬಗ್ಗೆ. ಇನ್ನು ಅದನ್ನು ಹೊರತುಪಡಿಸಿ ಇನ್ನು ಉಳಿದಾದ ಏನೇನು ತೊಂದರೆಗಳು ಬರುತ್ತೆ ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಇದಕ್ಕೆ ಯಾವ ರೀತಿ ಹುಳ ಬೀಳುತ್ತೆ ಮತ್ತು ರಂಗೋಲಿ ಆಗಲಿ ಈ ಥರದ್ದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಆಮೇಲೆ ಇನ್ನೊಂದು ದಿನ ಗೊಬ್ಬರದ ವಿಚಾರಕ್ಕೆ ಬರೋಣ. ಬಟ್ ನಾನು ಇವಾಗ ಮಾರ್ಕೆಟಲ್ಲಿರೋ ಗೊಬ್ಬರಗಳಿಗೆಲ್ಲ ಹೇಳೋಕ್ಕೆ ಹೋದರೆ ಎಷ್ಟೋ ಥರ ಇದೆ, ಬಟ್ ನಾನು ಬಳಕೆ ಮಾಡೋ ಗೊಬ್ಬರ ಮಾತ್ರ ನಾನು ಹೇಳಬಲ್ಲೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತಾ ಇರಿ, ದಯವಿಟ್ಟು ನೋಡಿಕೊಂಡು ಮಾಡಿ ಹೊಸ್ದಾಗಿ ಮಾಡೋವಂಥವ್ರು. ಸೊ ಅದೊಂದು ಕಿವಿ ಮಾತು ನೆನಪಲ್ಲಿ ಇಟ್ಕೊಂಡು ಮಾಡ್ತಾಯಿರಿ ಸ್ನೇಹಿತರೆ. ಸೊ ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಶುಭ ದಿನ. Take care. Bye bye from Raviraj.